ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ಮನುಷ್ಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಧ್ಯಾನದಲ್ಲಿ ನೀವು ನನ್ನ ಜೊತೆಯಲ್ಲಿದ್ದು ಸತ್ಯದ ಆತ್ಮನ ಮೂಲಕ ನಮ್ಮೆಲ್ಲರೊಟ್ಟಿಗೆ ಮಾತನಾಡಿ ನಮ್ಮ ಹೃದಯಗಳನ್ನು ತೆರೆದು ನಮ್ಮಲ್ಲಿ ಜೀವಿಸುವಂತವನಾಗು ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದು ನಾವು ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿರಿ, ಆತನು ನಿಮಗೋಸ್ಕರ ಚಿಂತಿಸುತ್ತಾನೆ ಈ ವಿಚಾರದಲ್ಲಿ ಧ್ಯಾನ ಮಾಡಲಿಕ್ಕಿದ್ದೇವೆ. ಒಂದನೇ ಪೇತ್ರ ಐದನೇ ಅಧ್ಯಾಯ ಆರನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ಆತನು ತಕ್ಕ ಕಾಲದಲ್ಲಿ ನಿಮ್ಮನ್ನು ಮೇಲಕ್ಕೆ ತರುವನು. ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿರಿ, ಆತನು ನಿಮಗೋಸ್ಕರ ಚಿಂತಿಸುತ್ತಾನೆ. ಇದಕ್ಕೆ ಆಧಾರವಾಗಿ ಯಾಕೋಬನ ಪತ್ರಿಕೆ ನಾಲ್ಕನೇ ಅಧ್ಯಾಯ ಆರರಿಂದ ಹತ್ತನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಆತನು ನಮ್ಮ ಮೇಲೆ ಅತಿಶಯವಾದ ಕೃಪೆಯನ್ನು ಇಡುತ್ತಾನೆ, ಆದುದರಿಂದ ದೇವರು ಅಹಂಕಾರಿಗಳನ್ನು ಎದುರಿಸುತ್ತಾನೆ, ದೀನರಿಗಾದರೋ ಕೃಪೆಯನ್ನು ಅನುಗ್ರಹಿಸುತ್ತಾನೆ ಎಂದು ಶಾಸ್ತ್ರವು ಹೇಳುತ್ತದೆ. ಹೀಗಿರಲಾಗಿ ದೇವರಿಗೆ ಒಳಗಾಗಿರಿ, ಸೈತಾನನನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು. ದೇವರ ಸಮೀಪಕ್ಕೆ ಬನ್ನಿರಿ, ಆಗ ಆತನು ನಿಮ್ಮ ಸಮೀಪಕ್ಕೆ ಬರುವನು. ಪಾಪಿಗಳೇ, ನಿಮ್ಮ ಕೈಗಳನ್ನು ಶುಚಿ ಮಾಡಿಕೊಳ್ಳಿರಿ, ಎರಡು ಮನಸ್ಸುಳ್ಳವರೇ, ನಿಮ್ಮ ಹೃದಯಗಳನ್ನು ನಿರ್ಮಲ ಮಾಡಿಕೊಳ್ಳಿರಿ. ದುಃಖಿಸಿರಿ, ಗೋಳಾಡಿರಿ, ಕಣ್ಣೀರಿಡಿರಿ ಕಣ್ಣೀರಿಡಿರಿ, ನಗುವುದನ್ನು ಬಿಟ್ಟು ಗೋಳಾಡಿರಿ, ಸಂತೋಷವನ್ನು ಬಿಟ್ಟು ಮನಗುಂದಿದವರಾಗಿರಿ. ಕರ್ತನ ಮುಂದೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ಆಗಲಾತನು ನಿಮ್ಮನ್ನು ಮೇಲಕ್ಕೆ ತರುವನು. ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಇದರಿಂದ ನಮಗೆ ಏನ್ ಗೊತ್ತಾಗುತ್ತೆ ಅಂದ್ರೆ, ನಮಗೆ ಈ ಪ್ರಪಂಚದಲ್ಲಿ ಇರುವಂತಹ ಎಲ್ಲ ಕಷ್ಟ, ತೊಂದರೆ, ನೋವು, ಕಣ್ಣೀರು, ಬಾಧೆ, ಚಿಂತೆ ಇವೆಲ್ಲವುಗಳ ಮಧ್ಯದಲ್ಲಿ ನಾವು ಜೀವಿಸುತ್ತಿರುವಾಗ ತಂದೆ ದೇವರನ್ನೇ ನಾವು ಹೆಚ್ಚಾಗಿ ಆಶ್ರಯಿಸಿಕೊಂಡು ಜೀವಿಸಬೇಕು ಮತ್ತು ನಾವು ಆತನನ್ನು ಯಾವುದೇ ರೀತಿಯ ಪ್ರಶ್ನೆ ಮಾಡದೆ ನಮ್ಮನ್ನು ನಾವು ಆತನತ್ರ ತಗ್ಗಿಸಿಕೊಂಡು ನಾವು ಮನಗುಂದಿದವರಾಗಿ ದೀನರಾಗಿ ಬದುಕಬೇಕು. ನಾವು ನಮಗೆ ಬಂದಿರುವಂತ ಕಷ್ಟಗಳಿಗಾಗಿ ಆತನನ್ನ ಯಾವುದೇ ರೀತಿಯ ಪ್ರಶ್ನೆ ಮಾಡಬಾರದು. ಪ್ರಶ್ನೆ ಮಾಡುವಂತ ಅಧಿಕಾರ ನಮಗೆ ದೇವರು ಕೊಟ್ಟಿಲ್ಲ.
ಆತನು ತನ್ನ ಲೋಕಕ್ಕೆ, ತನ್ನ ರಾಜ್ಯಕ್ಕೆ ನಮ್ಮನ್ನು ಸೇರಿಸಿಕೊಳ್ಳುವಂತಹ ಹಿತದೃಷ್ಟಿಯಿಂದಲೇ ನಮ್ಮನ್ನು ಈ ಕಷ್ಟಗಳ ಮಧ್ಯದಲ್ಲಿ ಸಾಗಿಸ್ತಾ ಇರ್ತಾರೆ. ಹಾಗಾಗಿ ಈ ಕಷ್ಟಗಳಲ್ಲಿ ನಾವು ತಿಳ್ಕೋಬೇಕಾಗಿರೋದೇನೆಂದ್ರೆ, ದೇವರು ನಿಜವಾಗ್ಲೂ ನಮ್ಮನ್ನ ಪ್ರೀತಿಸ್ತಾರೆ ಅಂತ. ಯಾಕೆ ಈ ವಿಷಯ ನಮಗೆ ಅರ್ಥ ಆಗೋದಿಲ್ಲ, ಯಾಕೆ ಯಾವಾಗ್ಲೂ ನಮಗೆ ನಮ್ಮ ಕಣ್ಣೀರಲ್ಲೇ ನಾವು ಮುಳುಗೋಗಿರ್ತೀವಿ ಅನ್ನೋದಾದ್ರೆ, ನಾವು ಲೋಕದ ದೃಷ್ಟಿಯಿಂದ ಮಾತ್ರನೇ ಯೋಚನೆ ಮಾಡ್ತಾ ಇರ್ತೀವಿ, ದೇವರ ದೃಷ್ಟಿಯಿಂದ ನಾವು ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ. ದೇವರು ನಮ್ಮನ್ನ ಈ ಲೋಕದಿಂದ ಆರಿಸಿ ತೆಗೆದುಕೊಂಡಿದ್ದಾರೆ, ಹಾಗಾಗಿನೇ ನಮಗೆ ಎಲ್ಲಾ ರೀತಿಯ ಕಷ್ಟಗಳು, ಕಣ್ಣೀರು ಜಾಸ್ತಿ. ನಾವು ಪರಲೋಕಕ್ಕೆ ಹೋಗ್ಬೇಕು ಅಂತ ಅನ್ನೋದಾದ್ರೆ ಈ ಎಲ್ಲದನ್ನ ನಾವು ದಾಟ್ಕೊಂಡೇನೆ ಹೋಗ್ಬೇಕು. ಹಾಗಾಗಿ ನಾವು ದೇವರನ್ನ ಪ್ರಶ್ನೆ ಮಾಡದೆ ಆತನನ್ನು ನಂಬಿ ದೀನ ಮನಸ್ಸಿನಿಂದ ಆತನ ಪಾದದ ಹತ್ರ ನಮ್ಮನ್ನ ನಾವು ತಗ್ಗಿಸ್ಕೊಂಡು ದೀನತೆಯಿಂದ ಆತನ ಆಶೀರ್ವಾದಕ್ಕಾಗಿ, ಸಹಾಯಕ್ಕಾಗಿ ನಾವು ಎದುರು ನೋಡುವವರಾಗಿರ್ಬೇಕು. ಸದಾ ಆತನನ್ನ ಸ್ತುತಿಸಿ ಕೊಂಡಾಡುವವರಾಗಿರ್ಬೇಕು. ನಮಗೆ ಬಂದಿರುವ ಕಷ್ಟಗಳಲ್ಲಿಯೂ ಸಹ ನಾವು ಸಂತೋಷವುಳ್ಳವರಾಗಿರಬೇಕು. ದೇವರು ನಮ್ಮ ಹೃದಯಗಳನ್ನು ನೋಡುವವರಾಗಿದ್ದಾರೆ. ಹೊರಗಡೆ ನಾವು ಹೇಗಿದ್ದೀವಿ ಅನ್ನೋದನ್ನ ಪ್ರಪಂಚದಲ್ಲಿರೋ ಜನಗಳು ನೋಡ್ಬೋದು, ಆದರೆ ನಮ್ಮ ಹೃದಯನ ನೋಡಕ್ಕೆ ದೇವರನ್ನ ಬಿಟ್ರೆ ಯಾರಿಂದನೂ ಸಾಧ್ಯವಿಲ್ಲ. ಹಾಗಾಗಿ ನಮ್ಮ ಹೃದಯಗಳನ್ನು ನೋಡುವ ದೇವರು, ನಮ್ಮ ಅಂತರಿಂದ್ರಿಯಗಳನ್ನು ಪರೀಕ್ಷಿಸುವ ದೇವರ ಮುಂದೆ ನಮ್ಮನ್ನು ನಾವು ತಗ್ಗಿಸಿಕೊಂಡು ಬಾಳಬೇಕು. ಆಗ ಆತನು ನಮ್ಮನ್ನು ಮೇಲಕ್ಕೆ ಖಂಡಿತ ತರುತ್ತಾರೆ. ಮತ್ತು ಅಲ್ಲಿ ನಾವು ಗಮನಿಸಬೇಕಾಗಿರೋದೇನೆಂದ್ರೆ, ತಕ್ಕ ಕಾಲದಲ್ಲಿ ನಿಮ್ಮನ್ನು ಮೇಲಕ್ಕೆ ತರುವನು. ಅಂದ್ರೆ ನಮ್ಮ ಸಮಯ ಬಂದಾಗ, ನಮ್ಮ ಸಮಯ ಬರುವವರೆಗೂ ನಾವು ಕಾಯ್ತಾ ಇರಬೇಕು. ಸೈತಾನನನ್ನು ಎದುರಿಸ್ರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು ಅಂತ ಹೇಳಿದ್ದಾರೆ. ಅದನ್ನ ನಂಬಿ ನಾವು ಮಾಡಬೇಕು. ದೇವರಿಂದ ದೂರ ಆಗುವಂತಹ ಅಥವಾ ದೇವರ ಮೇಲೆ ನಮಗೆ ಬೇಜಾರಾಗುವಂತಹ ಪರಿಸ್ಥಿತಿಗಳಾಗ್ಲಿ, ಮಾತುಗಳೇ ಆಗ್ಲಿ ಯಾವುದೇ ಬಂದಾಗಲೂ ನಾವು ಅರ್ಥ ಮಾಡ್ಕೋಬೇಕು, ಇದು ಬರ್ತಾ ಇರೋದು ಸೈತಾನನಿಂದ. ದೇವರು ನಮ್ಮನ್ನು ಹೆಚ್ಚಾಗಿ ಪ್ರೀತಿಸ್ತಾರೆ, ಹಾಗಾಗಿನೇ ನಮಗೆ ಹೆಚ್ಚಾಗಿ ಪರೀಕ್ಷೆಗಳನ್ನು ಸಹ ಕೊಡ್ತಾರೆ. ಹಾಗಾಗಿ ನಾವು ಸೋತ್ ಹೋಗ್ಬಾರ್ದು, ಧೈರ್ಯವಾಗಿ ನಿಂತ್ಕೋಬೇಕು. ನಮ್ಮನ್ನ ನಾವು ತಗ್ಗಿಸ್ಕೊಂಡು ದೇವರ ಪಾದದ ಕೆಳಗೆ ನಾವು ಕಾಯ್ತಾ ಇರ್ಬೇಕು. ದೀನತೆಯಿಂದ ನಾವು ಇರಬೇಕು ಅನ್ನೋದು ದೇವರು ನಮ್ಮಿಂದ ಬಯಸುವಂಥದ್ದು. ಹಾಗಾಗಿ ನಾವು ಪ್ರಶ್ನೆ ಮಾಡಬಾರ್ದು. ಮತ್ತೆ ಇನ್ನೊಂದು ಮುಖ್ಯವಾದ ವಿಷಯ ನಾನು ಹೇಳೋದೇನಂದ್ರೆ, ನಮಗಿಂತ ಕಷ್ಟ ಪಡ್ತಾ ಇರೋರು ಎಷ್ಟೋ ಜನ ಇದ್ದಾರೆ. ಈಗ ನಾನು ಹೇಳೋದು, ನಾವೆಲ್ಲರೂ ಪ್ರತಿಯೊಬ್ಬೊಬ್ಬರು ಒಂದಲ್ಲ ಒಂದು ರೀತಿಯ ಕಷ್ಟಗಳಲ್ಲಿ, ಕಣ್ಣೀರಿನಲ್ಲಿ, ನೋವು, ನಿಂದೆ, ಬಾಧೆ, ಈ ರೀತಿಯಾಗಿ ನಮ್ಮ ಜೀವನದಲ್ಲಿ ನಾವು ಹೋರಾಡ್ತಾ ಇದ್ದೀವಿ. ಆದ್ರೆ ನಾನು ಹೇಳೋದು, ನಮಗಿಂತ ಮೇಲೆ ಅಂದ್ರೆ ಸ್ಥಿತಿವಂತರನ್ನ ನೋಡಿ ನಾವು ಕೊರಗಬಾರ್ದು. ನಮಗಿಂತ ಸ್ಥಿತಿವಂತರನ್ನ ನಾವು ಯಾವಾಗ ನೋಡ್ತೀವಿ, ನಮ್ಮ ಕಣ್ಣುಗಳು ಯಾವಾಗ ಲೋಕದ ಕಡೆಗಳೇ ಹೋಗುತ್ತೆ, ಆವಾಗ ನಾವು ನೋವು ಪಡೋದು ಖಂಡಿತ, ನಮಗೆ ನೋವಾಗೋದು ಖಂಡಿತ, ಬೇಜಾರಾಗುತ್ತೆ, ನೋವಾಗುತ್ತೆ. ಆದ್ರೆ ನಾನು ಹೇಳೋದು, ನಮಗಿಂತ ಕಷ್ಟ ಪಡ್ತಾ ಇರೋರು ಪ್ರಪಂಚದಲ್ಲಿ ಎಷ್ಟೋ ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ. ಅವರ ಕಷ್ಟಗಳನ್ನೇನಾದ್ರೂ ನಾವು ನೋಡಿದೀವಂದ್ರೆ, ದೇವ್ರು ನಮ್ಗೆ ಇಷ್ಟೆಲ್ಲ ಕೊಟ್ಟಿದಾರಲ್ಲ, ಇಷ್ಟು ನಡೆಸ್ತಾ ಇದಾರಲ್ಲ, ಅವ್ರಿಗೆ ಪಾಪ ಅದೂ ಇಲ್ಲ ಅನ್ನೋ ಒಂದು ಭಾವನೆ ಬರ್ತದೆ. ಆವಾಗ ದೇವರು ನಮಗೆ ಎಷ್ಟು ಆಶೀರ್ವದಿಸಿದ್ದಾರೆ, ದೇವರು ನಮಗೆ ಎಲ್ ಏನೆಲ್ಲ ಕೊಟ್ಟಿದ್ದಾರೆ ಅನ್ನೋದ್ರ ಕಡೆ ನಮ್ಮ ಗಮನ ಹೋದಾಗ ನಮಗೇನ್ ಅನ್ಸುತ್ತೆ, ದೇವರು ನಮ್ಮನ್ನ ಕೈ ಬಿಟ್ಟಿಲ್ಲ, ಕೈ ಹಿಡಿದು ನಡೆಸ್ತಾ ಇದ್ದಾರೆ ಅನ್ನೋಂತ ಸತ್ಯದ ಅರಿವು ನಮಗ ಆವಾಗ ಆಗುತ್ತೆ. ಯಾವಾಗ ನಮಗಿಂತ ಚೆನ್ನಾಗಿರೋರ್ ಕಡೆ ನಮ್ಮ ಗಮನ ಹೋಗುತ್ತೆ, ಆವಾಗ ನಾವು ಯಾವಾಗ್ಲೂ ನೊಂದುಕೊಂಡು ಬೇಜಾರಲ್ಲಿನೇ ಇರ್ತೀವಿ ಜೀವನದಲ್ಲಿ. ನಮಗಿಂತ ಕೆಳಗಿರುವಂಥವ್ರು ಎಷ್ಟೋ ಮನೆಗಳಲ್ಲಿ ಪ್ರತಿ ಇರುವಂತ ಅಷ್ಟೂ ಜನಕ್ಕೂ ತೊಂದರೆ, ಅಷ್ಟೂ ಜನಕ್ಕೆ ಆರೋಗ್ಯದ ಸಮಸ್ಯೆ, ಒಂದಲ್ಲ ಒಂದು ರೀತಿಯ ಹಿಂಸೆ, ಅವರ ಜೀವನನೇ ನರಕ ಆಗೋಗಿರುತ್ತೆ. ಅಂಥವ್ರನ್ನ ನೋಡಿದಾಗ ನಮಗೆ ದೇವರು ನಮಗೆ ಇಷ್ಟನ ಕೊಟ್ಟಿದಾರಲ್ಲ, ಈ ರೀತಿಯಾಗಿ ಸಂತೋಷವಾಗಿ ನಾವು ಇದೀವಲ್ಲ ಅನ್ನುವಂತಹ ಒಂದು ಸತ್ಯದ ಅರಿವು ನಮಗಾಗುತ್ತೆ. ನಮ್ಮ ಆತ್ಮಿಕ ಕಣ್ಣುಗಳು ನಮಗೆ ತೆರೆಯಲ್ಪಡ್ತದೆ. ನೋಡ್ರಿ, ಪ್ರಪಂಚನ ನೋಡ್ರಿ, ಆದ್ರೆ ನಮಗಿಂತ ಸ್ಥಿತಿವಂತರನ್ನ ನೋಡಿ ಮನನೊಂದವರಾಗಿರ್ಬೇಡಿ. ದಯಮಾಡಿ ಸತ್ಯವನ್ನ ಅರ್ಥ ಮಾಡ್ಕೊಳ್ರಿ, ದೇವರ ಪ್ರೀತಿಯನ್ನ ಅರ್ಥ ಮಾಡ್ಕೊಳ್ರಿ. ಆತನ ಪ್ರೀತಿಯಲ್ಲಿ ನಾವು ಬಾಳ್ಬೇಕು. ನಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕೋಣ. ಯಾವಾಗ ನಮಗೆ ನಮಗಿಂತ ಕೆಳಗಿರೋರ್ಗೆ, ನಮಗಿಂತ ಕಷ್ಟ ಅನುಭವಿಸ್ತಾ ಇರೋರ್ನ ನಾವು ನೋಡಿದಾಗ ನಮಗೆ ಅನುಭವ ಆಗುತ್ತೆ, ದೇವ್ರು ನಮ್ಮನ್ನು ಎಷ್ಟೆಲ್ಲ ಆಶೀರ್ವದಿಸಿ ಕಾಯ್ದು ಕಾಪಾಡ್ತಾರೆ. ಆವಾಗ ನಮ್ಮ ಮನಸ್ಸಿಗೊಂದು ನೆಮ್ಮದಿ ಇರುತ್ತೆ. ನಮಗಿರೋ ಕಷ್ಟಗಳಲ್ಲಿ ಅದರಿಂದ ಪಾರಾಗೋದಕ್ಕೆ ದೇವರೊಂದು ದಾರಿನ ತೋರಿಸ್ತಾರೆ. ಯಾವಾಗ ನಾವು ನೋವಲ್ಲೇ, ಕತ್ಲಲ್ಲೇ, ದುಃಖದಲ್ಲೇ ಮುಳುಗಿದ್ರೆ ಅದರಿಂದ ಹೊರಗೆ ಬರುವಂತ ದಾರಿ ನಮಗೆ ಕಾಣಿಸೋದಿಲ್ಲ. ದಾರಿ ನಮ್ ಕಣ್ಣೆದುರಿಗೆ ಇರುತ್ತೆ, ಪರಿಹಾರ ನಮ್ ಕಣ್ಣೆದುರಿಗೆ ಇರುತ್ತೆ. ಅದನ್ನ ದೃಷ್ಟಿಸಿ ನಾವು ನೋಡಿದಾಗ ಮಾತ್ರ ಅದನ್ನ ಪಡ್ಕೊಳ್ಳೋದಕ್ಕಾಗುತ್ತೆ. ಅದನ್ನ ಯಾವಾಗ ದೃಷ್ಟಿಸಿ ನೋಡಕ್ಕಾಗುತ್ತೆ? ಯಾವಾಗ ನಮ್ಮ ಮನಸ್ಸು ಸಮಾಧಾನವಾಗಿ ಆಲೋಚನೆ ಮಾಡುತ್ತೆ, ಒಳ್ಳೆ ರೀತಿಯಾಗಿ ಆಲೋಚನೆ ಮಾಡುತ್ತೆ, ಆಗ ಮಾತ್ರನೇ ನಮಗೆ ಆ ಒಳ್ಳೆ ದಾರಿಗಳು ಕಾಣಿಸುತ್ತೆ. ಹಾಗಾಗಿ ದಯಮಾಡಿ ಯಾವ ವಿಚಾರದಲ್ಲೂ ಹೆದರ್ಕೋಬೇಡ್ರಿ, ದೇವರು ನಮ್ಮ ಜೊತೆ ಸದಾ ಇದ್ದಾರೆ. ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ಖಂಡಿತ ಸಿಕ್ಕೇ ಸಿಗುತ್ತೆ. ಆದರೆ ನಾವು ತಕ್ಕ ಸಮಯಕ್ಕಾಗಿ ಕಾಯಬೇಕು. ಆ ಸಮಯ ಬಂದಾಗ ಆತನಿಂದ ನಮಗೆ ಬೇಕಾದಂಥ ಎಲ್ಲ ಆಶೀರ್ವಾದಗಳು ನಮ್ಮ ಜೀವಿತದಲ್ಲಿ ನಮಗೆ ಸಿಕ್ಕೇ ಸಿಗುತ್ತೆ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ತಂದೆಯೇ, ಈ ವಾಕ್ಯದ ಮೂಲಕ ನಮ್ಮನ್ನು ಎಚ್ಚರಿಸಿದ್ದಕ್ಕಾಗಿ ನಿನ್ನ ನಾಮಕ್ಕೆ ಕೋಟಿ ಕೋಟಿ ಸ್ತೋತ್ರ ತಂದೆಯೇ. ನಮ್ಮ ಜೊತೆಯಲ್ಲೇ ಇದ್ದು ನಮ್ಮನ್ನು ಆಶೀರ್ವದಿಸು. ಯಾವುದೇ ಕಾರಣಕ್ಕೂ, ಯಾವುದೇ ಸಮಸ್ಯೆಗೂ, ಯಾವುದೇ ಪರಿಸ್ಥಿತಿಯಲ್ಲೂ ನಾವು ನಿನ್ನನ್ನು ಬಿಟ್ಟು ಅಗಲದಂತೆ ಸದಾ ನಿನ್ನ ಪ್ರೀತಿಯ ಮಕ್ಕಳಾಗಿ ಬದುಕಲು ಸಹಾಯ ಮಾಡು. ಸತ್ಯದ ಅರಿವನ್ನು ನಮಗೆ ಕಲ್ಪಿಸಿಕೊಡು ಸ್ವಾಮಿ. ಎಲ್ಲರನ್ನೂ ಆಶೀರ್ವದಿಸಿ ಕಾಯ್ದು ಕಾಪಾಡು. ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವದಿಸಿ ಕಾಯ್ದು ಕಾಪಾಡು. ಇನ್ನೊಬ್ಬರಿಗಾಗಿ ಪ್ರಾರ್ಥನೆ ಮಾಡುವಂತಹ ಮನಸ್ಸು ನಮಗೆ ಕೊಡು. ನಿನ್ನ ಮಕ್ಕಳಾಗಿ ಹೆಸರಿಗೆ ಮಾತ್ರ ಜೀವಿಸದೆ ನಂಬಿಕೆಗೆ ತಕ್ಕಂಥ ಕ್ರಿಯೆಗಳಿಂದ ನಿನ್ನ ಮಕ್ಕಳಾಗಿ ಜೀವಿಸಿ ಕಡೆಯಲ್ಲಿ ನಿನ್ನ ಮಂದೆಗೆ ಸೇರಲು ನಮಗೆ ಸಹಾಯನ ಮಾಡಿ ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಹೆದರ್ಕೋಬೇಡ್ರಿ, ಧೈರ್ಯವಾಗಿರ್ರಿ, ಪ್ರಾರ್ಥನೆ ಮಾಡ್ರಿ. ಸ್ತುತಿ ಸ್ತೋತ್ರಗಳ ಮಧ್ಯದಲ್ಲಿ ಜೀವಿಸುವಾತನನ್ನು ಸದಾ ಕೊಂಡಾಡಿರಿ. ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಿ ಕೈ ಹಿಡಿದು ನಡೆಸಲಿ. ಆಮೇನ್.